Saudi ಅರೇಬಿಯಾಕ್ಕೆ 100 ಬಿಲಿಯನ್ ಡಾಲರ್ಗಿಂತಲೂ ಅಧಿಕ ಮೊತ್ತದ ಆಯುಧ ಮಾರಾಟಕ್ಕೆ ಅಮೆರಿಕ ಸಿದ್ಧವಾಗಿದೆ. ಬೈಡನ್ ಅಧ್ಯಕ್ಷತೆಯ ಅವಧಿಯಲ್ಲಿ ಸೌದಿಗೆ ಯಾವುದೇ ಆಯುಧ ಮಾರಾಟ ನಡೆದಿರಲಿಲ್ಲ. ಇದೀಗ ಟ್ರಂಪ್ ಅಧ್ಯಕ್ಷರಾಗಿ ಆಯ್ಕೆಯಾದ ಬೆನ್ನಿಗೆ ಸೌದಿಗೆ ಭಾರೀ ಪ್ರಮಾಣದಲ್ಲಿ ಆಯುಧ ಮಾರಾಟಕ್ಕೆ ಮುಂದಾಗಿದ್ದಾರೆ. ಮುಂದಿನ ತಿಂಗಳು ಸೌದಿಗೆ ಭೇಟಿ ನೀಡಲಿರುವ ಟ್ರಂಪ್ ಜೊತೆ ಆಯುಧ ಕಂಪನಿಗಳ ಮುಖ್ಯಸ್ಥರು ಕೂಡ ಇರುತ್ತಾರೆ. ಇದಕ್ಕೆ ಬದಲಾಗಿ ಸೌದಿ ಅರೇಬಿಯಾ ಅಮೆರಿಕಕ್ಕೆ ಏನು ನೀಡಲಿದೆ ಎಂಬುದು ಬಹಿರಂಗವಾಗಿಲ್ಲ.
ಇಸ್ರೇಲ್ನ ಜೊತೆ ಸಂಬಂಧ ಸ್ಥಾಪಿಸುವುದಾದರೆ ತಾನು ಆಯುಧ ಮಾರಾಟ ಮಾಡಲು ಸಿದ್ಧ ಎಂದು ಬೈಡೆನ್ ಸರ್ಕಾರ ಸೌದಿಗೆ ಆಮಿಷವನ್ನು ಒಡ್ಡಿತ್ತು. ಇದರ ನಡುವೆಯೇ ಗಾಜಾದ ಮೇಲೆ ಇಸ್ರೇಲ್ನ ಆಕ್ರಮಣ ನಡೆದಿದೆ. ಚೀನಾದ ಜೊತೆಗಿನ ಆಯುಧ ಒಪ್ಪಂದವನ್ನು ಕೈಬಿಡಬೇಕು ಅನ್ನುವುದು ಕೂಡ ಬೈಡನ್ ಅವರ ಆಗ್ರಹವಾಗಿತ್ತು. ಈ ಹಿಂದೆ ಅಮೆರಿಕದ ಪಾರ್ಲಿಮೆಂಟ್ ಈ ಆಯುಧ ವ್ಯಾಪಾರಕ್ಕೆ ಒಪ್ಪಿಗೆ ನೀಡದೇ ಇರುವುದರಿಂದ ಅದು ಸ್ಥಗಿತಗೊಂಡಿತ್ತು. ಇದೀಗ ಟ್ರಂಪ್ ಆಯುಧ ಮಾರಾಟಕ್ಕೆ ಸಿದ್ಧವಾಗಿದ್ದಾರೆ. C-130 ಸೇನಾ ವಿಮಾನಗಳು, ಮಿಸೈಲ್ಗಳು, ರಾಡರ್ಗಳು, ಡ್ರೋನ್ ಇತ್ಯಾದಿಗಳನ್ನು ಅಮೆರಿಕ ಒದಗಿಸಲಿದೆ. F-35 ಯುದ್ಧ ವಿಮಾನ ಬೇಕು ಎಂಬುದು ಸೌದಿಯ ಆಗ್ರಹವಾಗಿದೆ. ಆದರೆ ಈ ವಿಷಯದಲ್ಲಿ ಯಾವುದೇ ಸ್ಪಷ್ಟ ನಿರ್ಧಾರ ಕೈಗೊಳ್ಳಲಾಗಿಲ್ಲ. ಅಮೆರಿಕದ ಪ್ರಮುಖ ಕಂಪನಿ ಮುಖ್ಯಸ್ಥರು ಟ್ರಂಪ್ ಜೊತೆ ಮೇ 13ರಂದು ಸೌದಿಗೆ ಬರಲಿದ್ದಾರೆ. ಸದ್ಯ ಇಸ್ರೇಲ್ನ ಜೊತೆ ಸಂಬಂಧ ಸ್ಥಾಪಿಸುವ ಸ್ಥಿತಿಯಲ್ಲಿ ಸೌದಿ ಅರೇಬಿಯಾ ಇಲ್ಲ. ಇಸ್ರೇಲ್ನ ಜೊತೆ ಸಂಬಂಧ ಸ್ಥಾಪಿಸಬೇಕಾದರೆ ಫೆಲೆಸ್ತೀನ್ ರಾಷ್ಟ್ರ ನಿರ್ಮಾಣ ಆಗಬೇಕು ಅನ್ನುವುದು ಸೌದಿಯ ನಿಲುವು. ಇದೀಗ ಅಮೆರಿಕದ ಆಯುಧ ಖರೀದಿ ಒಪ್ಪಂದಕ್ಕೆ ಪ್ರತಿಯಾಗಿ ಸೌದಿ ಅರೇಬಿಯಾ ಅಮೆರಿಕಕ್ಕೆ ಏನನ್ನ ನೀಡಲಿದೆ ಎಂಬ ಕುತೂಹಲ ಉಳಿದಿದೆ.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.